ರಾಜ್ಯಪಾಲರ ಈ ನಡೆ ಇದೆ, ಇದು ಬರೀ ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ತಮಿಳುನಾಡಲ್ಲಿ ನೋಡಿದ್ದೀರಾ ಎಷ್ಟು ಕ್ಲಾಶಸ್ ಇದೆ ಅಂತ. ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಲ್ಲೆಲ್ಲ ರಾಜ್ಯಪಾಲರನ್ನ ಮಿಸ್ಯೂಸ್ ಮಾಡ್ಕೊಂಡು. ಸಿದ್ದರಾಮಯ್ಯ ಸರ್ ಅವ್ರ ಜೊತೆ 7 ಕೋಟಿ ಕನ್ನಡಿಗರಿದ್ದೀವಿ, ಇನ್ಕ್ಲೂಡಿಂಗ್ ಅಹಿಂದ ಕಮ್ಯುನಿಟಿ ಆಗ್ಬೋದು, ಪ್ರತಿಯೊಂದು ಕಮ್ಯುನಿಟಿಯವರು ಇದ್ದೀವಿ. ಪ್ರತಿಯೊಬ್ಬರಿಗೂ ಗೊತ್ತು ಅವರು ಸಂವಿಧಾನಕ್ಕೆ ಬದ್ಧರಾಗಿರುವಂತಹ ಚೀಫ್ ಮಿನಿಸ್ಟರು.
ನೋಡಿ, ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ. ನಾವು ರಾಜ್ಯದ ಜನತೆ ಹಿತಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅವರು ಮಾಡಲೇಬೇಕಾಗಿದೆ, ಅವ್ರಿಗೆ ಆಪ್ಷನ್ ಏನಿಲ್ಲ, ಅವ್ರು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಲೇಬೇಕಾಗಿದೆ. ಕೊಡ್ತಾರೆ ಅಂತೇಳಿ ನಮ್ಗೆ ವಿಶ್ವಾಸ ಇದೆ.
ಸರ್, ಆ ನಾಲ್ಕು ಅರ್ಜಿಗಳ ಇತ್ಯರ್ಥ ಆಗಿದೆ ಅಂತ ರಾಜ್ಯಪಾಲರು ಹೇಳಿದಾರೆ ಸರ್ ನಿಮ್ಗೆ?
ನಾನು ಅವರು ಇಂಟರ್ನಲ್ ಮಾತಾಡೋದನ್ನ ನಾನು ಮಾತಾಡೋಕ್ಕಾಗಲ್ಲ.
ಅಲ್ಲ, ಡಿಸ್ಪೋಸ್ ಮಾಡಿದ್ರು ಅಂತ ಹೇಳಿದ್ರು ಒಂದೇ ಮಂತ್ರಿ.
ಅವರು ನಮ್ಮ ಕಚೇರಿಲಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದನ್ನ ನಾವೆಲ್ಲ ರೀ ಎಕ್ಸಾಮಿನ್ ಮಾಡ್ತೀವಿ.
ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಲ್ಲೆಲ್ಲ ರಾಜ್ಯಪಾಲರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು.
ರಾಜ್ಯಪಾಲರ ಒಂದು ಕಚೇರಿ ಏನಿದೆ, ಇದು ಸಂವಿಧಾನದ ಒಂದು ಗೌರವಾತ್ಮಕವಾದಂಥ ಒಂದು ಕಚೇರಿ. ಇದರ ಬಗ್ಗೆ ನಮಗೆ ನಂಬಿಕೆ ಇದೆ.
ನಿಮಗೆಲ್ಲ ತಿಳಿದಿರೋ ಹಾಗೆ ಏನು ರಾಜ್ಯಪಾಲರ ಒಂದು ಸಾಂವಿಧಾನಿಕ ಸ್ಥಾನವನ್ನ ಕೇಂದ್ರ ಸರ್ಕಾರ ಮಿಸ್ಯೂಸ್ ಮಾಡ್ತಾ ಇದೆ. ಇದರ ವಿರುದ್ಧ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಇದು ನಮ್ದು ಮೊದಲನೇ ಪ್ರತಿಭಟನೆ ಅಲ್ಲ, ಕಾಂಗ್ರೆಸ್ ಪಕ್ಷದಿಂದ ನಡೆದಿದೆ. ಸರ್ಕಾರ ಇವತ್ತು ಶಾಸಕರು ಮತ್ತೆ ಸಂಸದರು ಮಾಡಿದ್ದಾರೆ, ಕ್ಯಾಬಿನೆಟ್ ಮಿನಿಸ್ಟರ್ಸು. ಮತ್ತೆ ಅಹಿಂದ ಸಮುದಾಯ ಏನಿದೆ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಮತ್ತೆ ದಲಿತರು, ಅವರು ಕೂಡ ಈ ಹಿಂದೆ ಒಂದು ದೊಡ್ಡ ಪ್ರೊಟೆಸ್ಟ್ ಮಾಡಿದ್ರು, ನಿಮಗೆ ತಿಳಿದಿರ್ಬೋದು. ಸೊ ಸಿದ್ದರಾಮಯ್ಯ ಸರ್ ಅವ್ರ ಜೊತೆ 7 ಕೋಟಿ ಕನ್ನಡಿಗರಿದ್ದೀವಿ, ಇನ್ಕ್ಲೂಡಿಂಗ್ ಅಹಿಂದ ಕಮ್ಯುನಿಟಿ ಆಗ್ಬೋದು, ಪ್ರತಿಯೊಂದು ಕಮ್ಯುನಿಟಿಯವರು ಇದ್ದೀವಿ. ಯಾರ್ಯಾರು ಅವರ ಒಂದು ಚೀಫ್ ಮಿನಿಸ್ಟರ್ಶಿಪ್ ಇಂದ ಒಂದು ನಮ್ಮ ಜೀವನದಲ್ಲಿ ಆಗಿರುವಂತಹ ಬದಲಾವಣೆಗಳೇನಿದೆ ಪ್ರತಿಯೊಬ್ಬರಿಗೂ ಗೊತ್ತು. ಅವರು ಸಂವಿಧಾನಕ್ಕೆ ಬದ್ಧರಾಗಿರುವಂತಹ ಚೀಫ್ ಮಿನಿಸ್ಟರು. ಅವರ ವಿರುದ್ಧ ಇದು ಫಸ್ಟ್ ಟೈಮ್ ಅಲ್ಲ ಸರ್. ಹೋದ್ಸಲ ಅವ್ರು ಚೀಫ್ ಮಿನಿಸ್ಟರ್ ಆಗಿದ್ದಾಗೂ ಹಲವಾರು ಜನ ಇಂತಹ ಇದನ್ನ ಅವರ ಇಮೇಜ್ನ ಟೈಂಟ್ ಮಾಡಕ್ ಟ್ರೈ ಮಾಡಿದ್ರು. ಏನಾಯ್ತು? Today is one of the most non corrupt politician ಇಡೀ ದೇಶದಲ್ಲೇ ಅಂತ ಹೇಳ್ಬೋದು. ಅಂದಮೇಲೆ ಇದು ಒಂದು ಅವರ ಒಂದು ಪ್ರಯತ್ನ ಅಷ್ಟೇ. ಇದು ಕೂಡ they won't be successful in this, ಅಷ್ಟಂತೂ ಗೊತ್ತು ನನಗೆ. ಒಂದು, they won't be successful in this. ನಂತರ ಏನು ರಾಜ್ಯಪಾಲರ ಈ ನಡೆ ಇದೆ, ಇದು ಬರೀ ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ತಮಿಳುನಾಡಲ್ಲಿ ನೋಡಿದ್ದೀರಾ ಎಷ್ಟು ಕ್ಲಾಶಸ್ ಇದೆ ಅಂತ. ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಲ್ಲೆಲ್ಲ ರಾಜ್ಯಪಾಲರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು. ಆ ಒಂದು ಸರ್ಕಾರ, ಆ ಸರ್ಕಾರವನ್ನ ಒಂದು ಏನು ಅಸ್ಥಿರಗೊಳಿಸೋದು, ಇಲ್ಲ MLAಗಳನ್ನ ಕೊಂಡ್ಕೊಳ್ಳೋದು, ಇದೇ ಆಗಿದೆ. ಅವರು ಸರಿಯಾದ ಅಡ್ಮಿನಿಸ್ಟ್ರೇಷನ್ ಮಾಡಿದಿದ್ರೆ ಇವತ್ತು ಅವ್ರು ಚಾರ್ ಸೋಪಾರ್ ಅಂತಿದ್ರಲ್ಲ, ಬಂದಿರ್ತಿತ್ತೇನೋ. ಜನ ಒಂದ್ಸಲ ಬುದ್ಧಿ ಕಲ್ಸಿದ್ದಾರೆ, ಹಾಗಂತ ಇನ್ನ ಕಲ್ತಿಲ್ಲ ಅಂದ್ರೆ ಬಿಜೆಪಿ ಸರ್ಕಾರ ಇಂತಹ ಧೋರಣೆಗಳು ಮಾಡ್ಕೊಂಡು ಸರ್ವಾಧಿಕಾರಿ ಧೋರಣೆಗಳು ಮಾಡ್ತಾ ಇದ್ರೆ they won't survive. They should know this. ಈ ತರ ಮಿಸ್ಯೂಸ್, ಸಂವಿಧಾನ ಇರೋದು ದೇಶವನ್ನ ಪ್ರೊಟೆಕ್ಟ್ ಮಾಡಕ್ಕೆ ಹೊರತು ಅವ್ರು ಮಿಸ್ಯೂಸ್ ಮಾಡ್ಕೊಳಕ್ಕಲ್ಲ.
ಕೆಲವು ವಿಷಯಗಳನ್ನು, ಅಂಶಗಳನ್ನು ಗಮನ ಹರಿಸಲಿಕ್ಕೆ ಬಂದಿದ್ದೇವೆ. ವಿಶೇಷವಾಗಿ ಕಾಂಗ್ರೆಸ್ಸಿನ ವಿರೋಧವಾಗಿ ನಡೆದುಕೊಳ್ತಾ ಇರೋ ರೀತಿ ಬೇರೆ, ಬಿಜೆಪಿ ಪರವಾಗಿ ನಡೆದುಕೊಳ್ಳುವಂಥ ರೀತಿ ಬೇರೆ ಇದೆ. ಸೊ ರಾಜ್ಯಪಾಲ ಗಮನ ಸೆಳೀಲಿಕ್ಕೆ ಮತ್ತು ಅವ್ರ ಕಡೆ ಸಾಕಷ್ಟು ವಿರೋಧ ಪಕ್ಷದವರು ಫೈಲ್ ಕೂಡ ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಕೇವಲ ಸಿಎಂ ಅವ್ರದ್ದು ತರಾತುರಿಯಲ್ಲಿ ಅನುಮತಿ ಕೊಟ್ಟಿದ್ದಾರೆ. ಸೊ ಅದ್ರ ಗಮನ ಸೆಳೀಲಿಕ್ಕೆ ಇವತ್ತು ರಾಜಭವನಕ್ಕೆ ಬಂದಿದ್ದೀವಿ. ಮುಂದಿನ ನಡೆಯನ್ನು ಅವ್ರ ಗಮನಕ್ಕೆ ತರ್ತೀವಿ. ಅದಾದ್ಮೇಲೆ ಮುಂದಿನ ನಡೆಯನ್ನು ನಮ್ಮ ಪಕ್ಷ ತೀರ್ಮಾನ ಮಾಡ್ಬೇಕು ಯಾವ ರೀತಿ ಅಂತ. ಒಳಗ ಅನಾವಶ್ಯಕದ್ದು ಸೃಷ್ಟಿ ಮಾಡಿದಾರೆ ಬಿಜೆಪಿ ಅವರು. ಸೊ ಲೀಗಲ್ ಹೋರಾಟ ಮಾಡೋಣ.
ಈ ಏನು ನಾವು ನಮ್ಮ ಸಿದ್ದರಾಮ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಂಥ ಅನುಮತಿ ಬಗ್ಗೆ ನಾವು ಮಾತಾಡಲಿಲ್ಲ. ಆದರೆ ಈ ರಾಜ್ಯಪಾಲರ ಒಂದು ಹುದ್ದೆ ಏನಿದೆ, ಆ ಕಚೇರಿ ಏನಿದೆ, ಅದರ ಗೌರವವನ್ನು ಉಳಿಸ್ಕೊಳ್ಬೇಕು ಅಂತ ಇದ್ದರೆ ಬೇರೆ ಉಳಿದಂಥ 4 ಫೈಲ್ಗಳ ಬಗ್ಗೆಯೂ ಕೂಡ ತಾವು ಈ ಕೂಡಲೇ ಕ್ರಮ ತೆಗೆದುಕೊಳ್ಬೇಕನ್ನುವಂಥ ಒತ್ತಾಯವನ್ನು ಮಾಡಿದ್ದು. ಅದರ ಬಗ್ಗೆ ಈಗಾಗಲೇ ಗವರ್ನರ್ ಅವರು ಸಮಜಾಯಿಷಿ ಕೊಟ್ಟು ಬಹುಶಃ ಈ ಕೂಡಲೇ ನಾನು ಅದರ ಬಗ್ಗೆ ಗಮನ ಹರಿಸ್ತೇನೆ, ಕ್ರಮಗಳನ್ನು ಕೈಗೊಳ್ಳುವ ಒಂದು ಭರವಸೆಯನ್ನು ನೀಡಿದ್ದಾರೆ. ಖಂಡಿತವಾಗ್ಲೂ ನಮಗೆ ರಾಜ್ಯಪಾಲರ ಒಂದು ಕಚೇರಿ ಏನಿದೆ, ಇದು ಸಂವಿಧಾನದ ಒಂದು ಗೌರವಾತ್ಮಕವಾದಂಥ ಒಂದು ಕಚೇರಿ, ಇದರ ಬಗ್ಗೆ ನಮಗೆ ನಂಬಿಕೆ ಇದೆ. ಈ ಕೂಡಲೇ ನಮ್ಮ ರಾಜ್ಯಪಾಲರು ಈಗಾಗಲೇ ಏನು ಲೋಕಾಯುಕ್ತದವರು ತನಿಖೆಗಳನ್ನು ಮಾಡಿ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೋ ಆ ಪ್ರಕಾರ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮೇಲೆ ಹಾಗೆ ಜನಾರ್ದನ್ ರೆಡ್ಡಿ ಅವರ ಮೇಲೆ ಕ್ರಮ ಕೈಗೊಳ್ಳರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ.
ರಾಜಮಾರ್ಗದಲ್ಲಿ ಬಿಟ್ಟು ಇವತ್ತು ವಾಮ ಮಾರ್ಗದಲ್ಲಿ ಇವತ್ತು ಅವ್ರ ವಿರುದ್ಧ ತನಿಖೆಗೆ ಆದೇಶ ಕೊಟ್ಟಿದ್ದಾರೆ. ಅದನ್ನ ಇವತ್ತು ದೇಶದ ರಾಜ್ಯದ ಜನ ಖಂಡನೆ ಮಾಡಿದ್ದಾರೆ. ರಾಜ್ಯಪಾಲರೇ, ತಮಗೇನಾದ್ರು ಕಿಂಚಿತ್ ಗೌರವ ಇದ್ರೆ ಕೂಡಲೇ ತಮ್ಮ ಸ್ಥಾನಕ್ಕೆ ಗೌರವದಿಂದ ರಾಜೀನಾಮೆ ತೊಲಕೊಂಡು ನೀಡಿ ಹೋಗ್ಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ಅನುಮತಿಯನ್ನು ವಾಪಸ್ ಪಡಿಬೇಕು ಕೂಡಲೇ. ತಕ್ಷಣ 4 ಏನು ಬಿಜೆಪಿ ಜನತಾದಳದ ಭ್ರಷ್ಟ ಮಂತ್ರಿಗಳ ಮೇಲೆ ಇವತ್ತು ಕಾನೂನು ಪ್ರಕರಣ ಇದೆ, ಅದಕ್ಕೆ ಅನುಮತಿ ಕೊಟ್ಟು ಅವರ ತನಿಖೆಗೆ ನಡೆಸಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು.
ಇದರ ನಡುವೆ ಆಕ್ಚುಲಿ ಏನು ಸಿದ್ದರಾಮಯ್ಯನವರ ಪರವಾಗಿ ಏನು ವಕೀಲರು ಕೇಳ್ತಾ ಇದ್ದಾರೆ ಅಂಥದಕ್ಕೆ ಆಕ್ಚುಲಿ ಇಲ್ಲಿವರೆಗೂ ಯಾವುದೇ ರೀತಿ ರೂಲ್ ಔಟ್ ಆಗಲಿಲ್ಲ ಜಡ್ಜ್ಮೆಂಟ್. ಇದರ ನಡುವೆ ಇವತ್ತು ಏನು ನಮ್ಮ ಸರ್ಕಾರದ ಏನು ಉಪಮುಖ್ಯಮಂತ್ರಿಗಳು, ಶಾಸಕರು ಮತ್ತು ಮಂತ್ರಿಗಳೆಲ್ಲ ಹೋಗಿದ್ದಾರೆ. ಸೊ ಅವರು ಬೇರೆ ಏನೋ ಇದೇ ರೀತಿಯಾದಂಥ ಗುರುತರ ಆಪಾದನೆಗಳಲ್ಲಿ ಆಲ್ರೆಡಿ ಏನೋ ಇನ್ವೆಸ್ಟಿಗೇಷನ್ ನಡೆದು ಇಂಥವ್ರ ಮೇಲೆ ನಮಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಲೋಕಾಯುಕ್ತವ್ರು ಕೇಳಿರ್ತದೆ. ಆ ಲೋಕಾಯುಕ್ತರು ಏನೋ ತನಿಖೆ ಮಾಡಿ ಇಲ್ಲಿವರೆಗೆ ಆಕ್ಚುಲಿ ಕೇಳಿದ್ರು ಅಂತದನ್ನ ಪೆಂಡಿಂಗಲ್ಲಿ ಇಟ್ಕೊಂಡಿರೋದ್ರ ಬಗ್ಗೆ ಒತ್ತಡ ಹಾಕ್ಲಿಕ್ಕೆ ಅವರಿಗೊಂದು ನ್ಯಾಯ, ಇದಕ್ಕೊಂದು ನ್ಯಾಯ ಹೇಗೆ ಅಂತೇಳಿ ನಮ್ಮ ಆಕ್ಚುಲಿ ಏನು ಚುನಾಯಿತ ಪ್ರತಿನಿಧಿಗಳು, ಸರ್ಕಾರದ ಪ್ರತಿನಿಧಿಗಳು ಕೇಳ್ತಾ ಇದ್ದಾರೆ. ಅದು ನ್ಯಾಯಯುತವಾಗಿದೆ, ಅದಕ್ಕೆ ಬೆಂಬಲವಾಗಿರಬೇಕು ಅಂತ ನಾವು ಈ ದಿನ ಇಲ್ಲಿ ಬಂದಿದ್ದೀವಿ.